ನಮಸ್ಕಾರ ಕನ್ನಡಿಗರೇ. ಕರ್ನಾಟಕ ಕಂಡಂತ ಒಬ್ಬ ಈ ನೆಲದ ಅಪ್ಪಟ ಕನ್ನಡದ ಪ್ರತಿಭೆ, ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಜನಿಸಿದ ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ ಭೂಪಟದಲ್ಲ, ಭಾರತದ ಭೂಪಟದಲ್ಲ, ವಿಶ್ವದ ಭೂಪಟದಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಒಂದು ವಿಶ್ವದ ನಗರಿಗಳಲ್ಲಿ ಒಂದು ನಮ್ಮ ಬೆಂಗಳೂರು ಅಂತ ತೋರಿಸ್ಕೊಟ್ಟವರು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಯಾವ ಆರ್ಥಿಕವಾದ ಮೂಲ ಅಂತ ಹೇಳ್ತೀವೋ, ಶೇಕಡ ಅರವತ್ತೈದು ಎಪ್ಪತ್ತು ಶೇಕಡ ಬೆಂಗಳೂರು ಒಂದು ಕರ್ನಾಟಕದ ಆರ್ಥಿಕ ಮೂಲ ಅಂತ ಹೇಳ್ತೀವಲ್ಲ, ಅದರ ಬುನಾದಿಯೇ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಯಾವ Bengaluru I T city, silicon city, Bengaluru ವಿಶ್ವದ ಸ್ವರ್ಗ ಅಂತ ಹೇಳಿ ಕರೆಸ್ಕೊಳ್ಳುವ ಬೆಂಗಳೂರನ್ನ ವಿಶ್ವದ ಜನಕ್ಕೆ ಪರಿಚಯಿಸಿದವರು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ನಾನು ನಾನು ಕಂಡಂಥ ಎಸ್ ಎಂ ಕೃಷ್ಣ ಅವರು ಹೋರಾಟದ ಹಾದಿಯಲ್ಲಿ, ಚಳುವಳಿಯ ಹಾದಿಯಲ್ಲಿ ನಾನು ಕಂಡಂಥ ಎಸ್ ಎಂ ಕೃಷ್ಣ ಅವರು. ಅಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ಅಂದು ಅವರಿಗೆ ಎದುರಾದಂಥ ಯಾರೂ ಊಹಿಸದ ಕಠಿಣವಾದಂಥ ಸಮಸ್ಯೆಗಳು ಎಸ್ ಎಂ ಕೃಷ್ಣ ಅವರಿಗೆ ಎದುರಾಗ್ತವೆ. ಒಂದು ಕಡೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಪಹರಣ, ಮತ್ತೊಂದು ಕಡೆ ಭುಗಿಲೆದ್ದ ಕಾವೇರಿ ವಿಚಾರ, ಮತ್ತೊಂದು ಕಡೆ ನಾಗಪ್ಪನವರ ಹತ್ಯೆ, ಇಂಥ ಎಲ್ಲ ಸಮಸ್ಯೆಗಳು ಎದುರಾದಾಗ ಎಲ್ಲೂ ಸಂಘರ್ಷಕ್ಕೆ ಆದಿ ಮಾಡಿಕೊಡದೆ ಭಾರಿ ಸಲೀಸಾಗಿ ಸರಳವಾಗಿ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕೊಟ್ಟೋರು ಅಂದರೆ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು.